ದಿಂದ ದಾಟಬೇಕಾಗ್ಯದ ಭವದ ಸಾಗರ.
ಹೌದಾ?
ಮತ್ತ ಮಗ್ಲಾಗ ಹಾಡೋರಿಗೆ ಹೆಸರು ಅದೇ ಅದ, ಶಾಂತಾಬಾಯಿ.
ಹೌದ್ರಿಪ್ಪ. ಹೌದು, ಶಾಂತಾಕ್ರಿಪ್ಪ.
ಶಾಂತ ರೀತಿಯಿಂದ ಇರುತ್ತೆ ನಿಮ್ಗೆ ಹೆಸರು ನಾಮಕರಣ ಮಾಡ್ಯಾರ.
ಹೌದು.
ಜಗತ್ತಿನ ಕ್ರಾಂತಿ ಮಾಡ್ರಿ ಹೆಂಗೈತಿ ಅಂದ್ರ, ಕ್ರಾಂತಿ ಅಂದ್ರೆ ಏನ್ ಬಸಣ್ಣ?
ಹಾ ಹಾ. ಏನ್ರಿಪ್ಪ?
ಜಗಳ.
ಬಡ್ದಾಡುದು, ಸಾಯುದು.
ಹಾ, ಮನ್ಯಾಗ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ನೀ ಮಾರಿ ಇವತ್ ನಾಳೆಗೆ ಹೋಗೋಣ ಪಗಾರ ಕೊಡ್ಬ್ಯಾರ ಮನ್ಯಾಗ,
ಏ ಅದು ಬ್ಯಾರೇನ ಹಾಕದ್ರಿ, ಉದುಗಳು ಹೊರಗ ಬರ್ತದ್ರಿ.
ಕ್ರಾಂತಿ ಚಾಲು ಆಕ್ಕದ. ಆ ಉದ್ಗೊಳಿ.
ಹೌದು
ಅದಕ್ಕೆ ಕ್ರಾಂತಿದಿಂದಿಲ್ಲ, ಶಾಂತಿ ಮಂತ್ರದಿಂದ ಬೇಕಾದ ಜಯ ನೀವು ಸಾಧಿಸಬಹುದು.
ಹೌದ್ರಿ.
ಅದಕ್ಕೆ ಬಸಣ್ಣ, ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ರಿಪ್ಪ? ಏನ್ ಹೇಳ್ತಾರಿಪ್ಪ?
ಏನ್ ಹೇಳ್ತಾರ?
ಏನ್ ಹೇಳ್ತಾರಿಪ್ಪ?
ತೀಳ ಮೇ ತೇಲ್ ಹೈ,
ತೀಳ್ಮೆ ತೇಳ್ ಹೈ.
तीळ में तेल है मगर दिखता नहीं, पेट में अंगार है मगर जलता नहीं, दूध में घी है वो भी मगर दिखता नहीं.
ಹೌದ್ರಿಪ್ಪ. ಹೌದಾ? ಮುಜೆ ಮಾಲೂಮ್ ನೈ, ಕರ್ನಾಟಕ ಹೈ, ಕನ್ನಡ ಮೇ ಬೋಲೋ.
ಕನ್ನಡದಾಗ ಬೇಕಾಗ್ಯದ.
ಹಾ, ಇದು ಕರ್ನಾಟಕ ಹೈರಿಪ್ಪ.
ಎಳ್ಳಿನೊಳಗ ಎಣ್ಣೆದ,
ಎಳ್ಳಿನೊಳಗ ಎಣ್ಣೆದ.
ಯಾರ ಕಣ್ಣಿಗೆ ಕಂಡಿಲ್ಲ.
ಕಂಡಿಲ್ರಿಪ್ಪ, ಕಂಡಿಲ್ಲ.
ಹಿಂಗ ನಮ್ಮ ನಿಮ್ಮಿ ಎಲ್ಲಾರ ಉದರದೊಳಗ ಬೆಂಕಿ ಅದ.
ಅದರಿಪ್ಪ ಅದ.
ಈ ಬೆಂಕಿ ಅಂದರೆ ನಮ್ನ ಸುಟ್ಟೈತೇನು?
ಸುಟ್ಟಿಲ್ರಿಪ್ಪ, ಸುಟ್ಟಿಲ್ಲ.
ದೂದ್ ಮೇ ಗೀ ಹೈ वो भी ಮಗರ್ ದಿಕ್ತಾ ನೈ.
ಹಿಂಗಂದ್ರೆ ಏನ್ರಿಪ್ಪ?
ಹಾಲಿನೊಳಗೆ ತುಪ್ಪಡಕ್ಕಾಗ್ಯದ, ತುಪ್ಪ ತೆಗಿಬೇಕಾದ್ರೆ ಕಷ್ಟದ.
ಹೌದು ಹೌದು, ಕಷ್ಟ ಅದರಿಪ್ಪ.
ಹಾಲು ಹಿಂಡಿ ಕಾಸಿ ಹೆಪ್ಪಾಕಿ ಕಡಗೋಲಿನಿಂದ ಕಟ್ಟದಾಗ ಬೆಣ್ಣೆ ತಯಾರಾಗ್ತದ.
ಹೌದು, ಮೊಸರು ಮಾಡಿ ಅಕ್ಕದ್ರಿಪ್ಪ, ಅಕ್ಕದ.
ಅದೇ ಬೆಣ್ಣೆ ಒಯ್ದು ಒಲಿ ಮೇಲೆ ಕಾಸ್ದಾಗ ತುಪ್ಪ ಆಗ್ತದ.
ತುಪ್ಪ ಅಕ್ಕದ್ರಿಪ್ಪ.
ಇದು ಎಲ್ಲಿ ಹುಟ್ಟ್ಯದ?
ಎಲ್ಲಿರಿಪ್ಪ?
ಹಾಲ್ನಾಗೆ ಹುಟ್ಟ್ಯದ.
ಹೌದು.
ಆದ್ರೆ ಅದೇ ತುಪ್ಪ ತಂದ ಹಾಲ್ನಾಗ ಕುಡಿಸಿರ ಕುಡಂಗೈತೇನು?
ಅದೇ ಕೂಡಲ್ರಿಪ್ಪ, ಅದು ಕೂಡಲ್ಲ.
ಮ್ಯಾಲೆ ಇರುದು.
ಹೌದು
ಇವತ್ತ ಬಸವನಾಡ, ಈ ಬಸವನಾಡ ಮುಳವಾಡದಲ್ಲಿ ಬಹಳ ವಿಜೃಂಭಣೆಯಿಂದ ತಮ್ಮನ್ನೆಲ್ಲಾರು ನೋಡಿ ನಮಗ್ ಬಹಳ ಆನಂದ ಆಗ್ಯದ.
ಹೌದು. ಹಾ ಹಾ. ಏನ್ ಆನಂದ ಆಗ್ಯದ್ರಿಪ್ಪ?
ಯಾಕಂದ್ರ ಹಾಲುಂಡ ದೈವ ಹರ್ಷಲೆ ಕೊಡಿರಿ.
ಹಾ ಹಾ. ಹೌದು
ಇಂಥ ಸಭಾದಾಗ ನಾವು ಮೊದಲೇ ಹೇಳಿದೀವು, ದೇವರ ಬಗ್ಗೆ ಮಾತಾಡಿದ್ರೆ ಸ್ವತಃ ದೇವರಿಗೆ ವೇದಿಕೆ ಮೇಲೆ ಬರಬೇಕು.
ಹೌದು ಹೌದ್ರಿಪ್ಪ, ಹೌದು.
ಅಂತ ವಿಷಯಗಳನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ಕಲಾ ಸಂಘಗಳ ಆಗಮನ ಆಗ್ಯದ.
ಆಗ್ಯಾವ್ರಿಪ್ಪ, ಆಗ್ಯಾವ.
ಇಲ್ಲಿ ಎರಡೂ ಮೇಳಿಗೆ ಭೇದ ಮಾಡ್ಲಾರ್ದೆ ತಾವೆಲ್ಲರೂ ನಮ್ಮನ್ನ ಮ್ಯಾಲ ಕುಂಡಿಸ್ತಾವ್ ತಳಗ ಶಾಂತ ರೀತಿಯಿಂದ ಕೂತೀರಿ.
ಏ ಕೂತಾರಲ್ರಿಪ್ಪ.
ಅವ್ರಿಗೆ ಏನೇನು ತಿಳಿದ ಅದನ್ನು ವರ್ಣೆ, ಇವ್ರಿಗೇನು ತಿಳಿದ ಇದನ್ನು ವರ್ಣೆ ಮಾಡ್ತಾರ.
ಹೌದು.
ನಾವೇನ ಅಂತ ಇಂಥ ವಿಷಯಗಳನ್ನ ಮಾತಾಡೋರಲ್ಲ.
ಹೌದ್ರಿಪ್ಪ.
ಯಾಕೆ ಈ ವಿಷಯ ಮಾತಾಡ್ಬೇಕಾಗ್ಯದಂದ್ರ, ಈಗ ನೀವು ತಾಯಿ ಬಗ್ಗೆ ಹೆಂಗ ಧರ್ಮ ಐತೆ ಅಂತಕ್ಕಂಥ ನೀವೆಲ್ಲ ತಿಳಿಸ್ಕೊಟ್ರಿ.
ಯಾಕ್ರಿಪ್ಪ? ಹೌದು ಹೌದು.
ಇದು ಮುತ್ಯ ಮಾಳಿಂಗರಾಯನ ಜಾತ್ರೆ.
ಹಾ ಹಾ.
ಈ ಮಾಳಿಂಗರಾಯನ ಜಾತ್ರೆ ಭಂಡಾರದ ವೈಭವ, ಇದರ ಬಗ್ಗೆ ಒಂದು ಮಾತು ಹೇಳ್ದ.
ಹೌದ್ರಿಪ್ಪ. ಏನ್ರಿಪ್ಪ?
ಏನ್ ಹೇಳುದೈತಂದ್ರ, ಭಂಡಾರ ಹಚ್ಕೊಂಡವ್ರಿಗೆ ಒಬ್ರು ಒದ್ದಾರ
ಏನ್ರಿಪ್ಪ? ಏನು ಭಂಡಾರ ಹಚ್ಕೊಂಡವ್ರಿಗೆ ಒಬ್ರು ಒದ್ದಾರಿ.
ಒದ್ದಾರ ಒದ್ದಿದಕ್ಕಾಗಿ ಅವ್ರ ಪರಿಸ್ಥಿತಿ ಏನಾಗ್ಯದ, ಎದರ ಸಲುವಾಗಿ ಒದ್ರು ಅಂತಕ್ಕಂತ ಒಂದು ನಾಲ್ಕು ನುಡಿ ಮಾತೈತಿ.
ಹೌದು. ಹಾ ಹಾ. ಹೌದ್ರಿಪ್ಪ.
ತಾವೆಲ್ಲರೂ ಜೀವನದ ಲಕ್ಷ್ಯ ಅಂತ ಮಾತೈತಿ.
ಏ ಹೇಳ್ರಿಪ್ಪ, ಹೇಳ್ರಿ.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಗೊನೆ ಹೊತ್ತ ಬಾಳೆ ಬಾಗಿತ್ತು, ತೆನೆ ಹೊತ್ತ ಜೋಳವು ಬಾಗಿತ್ತು, ಫಲ ಹೊತ್ತ ವೃಕ್ಷವು ಬಾಗಿತ್ತು, ಗುಣವಂತ ಮನುಷ್ಯನ ಶಿರವು ಬಾಗಿತ್ತು.
ಏನತ್ರಿಪ್ಪ? ಹೌದಾ? ಹೌದ್ರಿಪ್ಪ. ಹಾ ಹಾ.
ಬಾಳಿ ಗಿಡಕ್ಕೆ ಗೊನೆ ಆಯ್ತರ ಬಾಳಿ ಗಿಡ ಗೊನಿ ಕುಡಿಯ ಬಾಗ್ತದ.
ಹೌದ್ರಿಪ್ಪ.
ಹೊಲದಾಗ ಜೋಳ ಬಿತ್ತಿವು ದಂಟಿಗೆ ಮ್ಯಾಲ ಮುತ್ತಿನಂಗ್ ಕಾಳ ಐತಂದ್ ಜೋಳದ ದಂಟು ಬಾಗ್ತದ.
ಬಾಗ್ತದ್ರಿಪ್ಪ.
ನಮ್ಮ ಹೊಲದಾಗ ಇವತ್ತು ಪೇರು ಗಿಡ ಇರಲಿ, ನಿಂಬಿ ಗಿಡ ಇರಲಿ, ದ್ರಾಕ್ಷಿರೇ ಇರಲಿ, ಆ ಗಿಡಕ್ಕೆ ಫಲ ವಜ್ಜ ಆಯ್ತಂದ್ರೆ ಗಿಡ ಸಹಿತ ಬಾಗ್ತದ.
ಹೌದು. ಬಾಗ್ತದ್ರಿಪ್ಪ, ಬಾಗ್ತದ.
ಯಾವ ಮನುಷ್ಯನಲ್ಲಿ ಒಳ್ಳೆಯ ಗುಣ ಐತ್ಲ ಅವ ಎಲ್ಲರಿಗೂ ಬಾಗಿ ನಡೀತಾನ.
ಹಾ ಹಾ. ನಡಿತಾನ್ರಿಪ್ಪ, ನಡಿತಾನ.
ಯಾವನಲ್ಲಿ ನಾನು ತಕ್ಕಂತ ಸೊಕ್ಕೈತ್ ನೋಡು, ಅವ ಯಾರಿಗಿ ಬಾಗಂಗಿಲ್ಲ ಅಂತ ಹೇಳ್ಯಾರ.
ಹಾ ಹಾ. ಹೌದು ಹೌದ್ರಿಪ್ಪ, ಹೌದು.
ಯಾಕೆ ಈ ಮಾತು ಹೇಳ್ಯಾರ?
ಯಾಕ್ರಿಪ್ಪ?
ಯಾರಿಗೆ ಸೊಕ್ಕಿತ್ತು?
ಯಾರಿಗ್ರಿಪ್ಪ?
ಯಾವ ಧಾರವಾಡ ಜಿಲ್ಲೆ ಗದಗ ತಾಲೂಕ ಉಪ್ಪಿನ ಬೆಟಗೇರಿ ಗ್ರಾಮ ಡಂಕನಾಡ್ ದೈಗೊಂಡಗೌಡರು ಕರಿಕುಲ್ದ ಗಾಣಗೇರಿ ಸಮಾಜದವ್ರು.
ಹೌದ್ರಿಪ್ಪ.
ಇವರ ಮನೆಯಾಗ ಆಸ್ತಿ ಅಂದ್ರೆ ಎಂತಾದು?
ಎಂತಾದ್ರಿಪ್ಪ?
ಆನಿ ಒಂಟಿ ಕುದುರಿ ಪಾಗ ಆಕಳ ಹಿಂಡಿ ಎಮ್ಮಿ ಗೋದಣ ಗೌಡದವಣಿ ಕಟ್ಟ್ಯಾನ ಬಂಗಾರ ಮಂಚ ಬೆಳ್ಳಿ ಹಿಡಿಯ ಗಳ್ಳಿ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈಕಾಲುತ್ಲಿ ಕೈಕೊಂದ ಮಂದಿ ಚೌರಾ ಬಿಸ್ಲಿಕ್ ಸಾವಿರ ಮಂದಿ ಮುನ್ನೂರ ಅರವತ್ತೈದು ಅಂಕಣ ಮನಿ ದೈಗೊಂಡಗೌಡ ಶ್ರೀಮಂತಿಕೆ ಒಳಗ ಕಣ್ಣು ಮುಚ್ಚಿ ಕಣ್ಣು ತೆಗಿತಾನ.
ಹೌದು. ಹಾ ಹಾ. ಹೌದ್ರಿಪ್ಪ.
ಎಂತ ಶ್ರೀಮಂತಿಕಿದ್ರು ದೈಗೊಂಡ ಗೌಡನ ಮನುಷ್ಯನಾಗ ಸೂಕ್ಷ್ಮ ಅಹಂಕಾರ ಬಂದಿತ್ತು.
ಹಾ ಹಾ. ಎಂತಾದ್ರಿಪ್ಪ?
ಈ ಐವತ್ತು ಹಳ್ಳಿಗೆ ನಾವು ಒಬ್ಬನೇ ಮಾಲಕ, ಎಲ್ಲಾರು ನನ್ನ ಮಾತೆ ಕೇಳಬೇಕು, ನಾ ಹೇಳ್ದಂಗೆ ನಡಿಬೇಕಂತ ಹೇಳಿ ಎಲ್ಲಾ ಐವತ್ತು ಹಳ್ಳಿ ಮಂದಿನ ತನ್ನ ವಾಡೆ ಕರೆಸಿ ವಾಡೆದಾಗ ಮೀಟಿಂಗ್ ಮಾಡಿ ಒಂದು ಟರಾವ್ ಹೊಡೆದು ಕರಾರ್ ಪತ್ರ ಬರ್ದಿಟ್ಟ.
ಹಾ ಹಾ. ಹಾ ಹಾ. ಕರಿಸಿ ಏನತ್ರಿಪ್ಪ?
ನಾವ್ರೇ ಶೀಲವಂತ ಗೌಡ್ರು, ಲಿಂಗವಂತ ಗೌಡ್ರು, ಆಚಾರವಂತ ಗೌಡ್ರು, ವಿಚಾರವಂತ ಗೌಡ್ರು.
ಹೌದು.
ಪ್ರತಿಯೊಬ್ಬರೆಲ್ಲಾರು ಕೊಳ್ಳಾಗ ಲಿಂಗ ಕಟ್ಟೆ ಬಾಳ್ಬೇಕು, ಲಿಂಗವಂತರೇ ಆಗಿರ್ಬೇಕು.
ಹೌದ್ರಿಪ್ಪ, ಹೌದು.
ಲಿಂಗ ಇಲ್ದವ ಯಾವ್ರೇ ನಮ್ಮ ಅಂಗಳದಾಗ ಹೈದ್ ವಾದಂದ್ರ ಕರೆದ ನಾಲ್ಕು ಬುದ್ಧಿ ಮಾತು ಹೇಳಿ ಕೊಳ್ಳಾಗ ಲಿಂಗ ಕಟ್ಟುದು.
ಹಾ ಹಾ. ಹೌದ್ರಿಪ್ಪ.
ಅಟ್ಟು ಮೇರಿ ಕೇಳಿಕಂದ್ರ ಕಂಬ ಕಟ್ಟಿ ನಾ ಕಟ್ಟದ ಲಿಂಗ ಕಟ್ಟುದು ಹೇಳಿ ಪಂತ್ ಹಾಕದ.
ಏನ್ ಮಾಡ್ಬೇಕ್ರಿಪ್ಪ? ಹೌದ್ರಿಪ್ಪ.
ಏನು ದೈಗೊಂಡಗೌಡ ಇಂಥ ಪಂತ್ ಹಾಕದ, ಐವತ್ತು ಹಳ್ಳಿ ಮಂದೆಲ್ಲ ತಮ್ಮ ತಮ್ಮ ಊರಿಗೆ ಹೋಗಿ ತಮ್ಮೂರಾಗ ಡಂಗ್ರ ಕೊಟ್ಬಿಟ್ರು.
ಹಾ ಹಾ. ಏನತ್ರಿಪ್ಪ?
ಹೆಂಗ ಬೆಟಗೇರಿ ಉಪ್ಪಿನ ಬೆಟಗೇರಿ ಗ್ರಾಮ ಡಂಕನಾಡ್ ದೈಗೊಂಡಗೌಡ ಇಂಥ ಪಂತ್ ಹಾಕ್ಯಾರ, ಎಲ್ಲಾರು ಈ ನೇಮದಾಗ ನಡಿಬೇಕಂತೇಳಿ ಆಯ್ತಂತೇಳಿ ಎಲ್ಲಾ ಮಂದಿ ಅಂಜಿಕೆರೆ ತಮ್ಮ ತಮ್ಮ ನೇಮದಾಗ ನಡ್ಲಿಕತ್ರು.
ಹೌದು ಹೌದು. ಹಾ ಹಾ.
ಈ ಅಡವಿ ಗಿಡದಾಗ ದನ ಕುರಿ ಮರಿ ಕೈ ಅವ್ರು ಎಲ್ಲಿ ಕಟ್ಕೋಬೇಕು ಲಿಂಗ?
ಎಲ್ಲಿ ಕಟ್ಕೋಬೇಕ್ರಿಪ್ಪ?
ಗೌಡ ದಿನ ಹತ್ತು ಹಳ್ಳಿ ತಿರ್ಗಾಡ್ತಿದ್ರು.
ಹೌದು.
ಹೆಂಗ?
ಹೆಂಗ್ರಿಪ್ಪ?
ಮುಳವಾಡ ಬಿಟ್ರ ಎಲ್ಲಿ?
ಎಲ್ರಿಪ್ಪ?
ಮುಳವಾಡ ಬಿಟ್ರ ಮನಗುಳಿ, ಮನಗುಳಿ ಬಿಟ್ರ ತೆನ್ನಳ್ಳಿ, ಹಿಂಗೆಲ್ಲಾ ಸುತ್ತ ಹಳ್ಳಿ ಹಳ್ಳಿಗೆಲ್ಲ ಕುದುರೆ ತಿರುಗ್ತಿತ್ತು.
ಹಾ ಹಾ.
ಗೌಡನ ಕುದುರೆ ಹೊಂಟ್ತಂದ್ರ ಅಡವಿ ಗಿಡದಾಗ ದನ ಕುರಿ ಮರಿ ಕೈ ಅವ್ರು ಏನ್ ಮಾಡ್ತಿದ್ರು?
ಹಾ ಹಾ. ಏನ್ ಮಾಡ್ತೀರಿಪ್ಪ?
ಗಸಗನೆ ಬಗ್ಗೆ ಕೈಗೆ ಕಲ್ಲು ಸಿಕ್ಕ್ರ ಕಲ್ಲ, ಮಣ್ಣು ಎಂಟು ಸಿಕ್ಕ್ರ ಮಣ್ಣು ಎಂಟು ತಗೊಂಡು ಟಾವೆಲ್ದಾಗ ಸುತ್ತೊಂದು ಯಪ್ಪಾರ ನಮ್ಮದು ಐತಿ ಲಿಂಗ ಅಂತ ಹೇಳಿ ತೋರಿಸ್ತಿದ್ರು.
ಹೌದ್ರಿಪ್ಪ.
ಇದು ಎಷ್ಟು ವರ್ಷ ಆಗಿ ಬತ್ತು?
ಎಷ್ಟು ವರ್ಷ ರೀಪ?
ಹೆಂಗೆ ಒಂದು ಹತ್ತು ಹನ್ನೊಂದು ವರ್ಷ ಆಗಿ ಬತ್ತು.
ಹೌದು.
ಹತ್ತು ಹನ್ನೊಂದು ವರ್ಷ ಆದ್ಮೇಲೆ ಏನಾಯ್ತು?
ಏನಾಯ್ತ್ರಿಪ್ಪ?
ಒಮ್ಮೆ ತಳನಾಡು ಪರಿಚಯ ಜನರು.
ಹಾ ಹಾ.
ತಳನಾಡು ಅಂದ್ರೆ ಯಾವೂರ?
ಯಾವ್ರಿಪ್ಪ?
ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಸೋಮ ಸಮುದ್ರ ಈಗ ತರ ಪೂರ್ವಿ ಗ್ರಾಮದಲ್ಲಿ ಸದರಿ ಗ್ರಾಮ ಹತ್ತಿದ್ರು.
ಹೌದ್ರಿಪ್ಪ. ಹೌದ್ರಿಪ್ಪ.
ಆ ಸದರಿ ಗ್ರಾಮದ ಭಕ್ತರಲ್ಲಿ ಬರ್ತಿದ್ರು.
ಎಲ್ಲಿವ್ರಿಪ್ಪ?
ಇದೇ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂಥ ಕ್ವಾನೂರು ಕರೇದೇವ್ರ ಮಠಕ್ಕೆ ಬರ್ತಿದ್ರು.
ಹೌದ್ರಿಪ್ಪ, ಹೌದು.
ಹೆಂಗ್ ಬರ್ತಿದ್ರು?
ಹೆಂಗ್ರಿಪ್ಪ?
ಈಗಿನ ಗತ್ಲೆ ಟ್ರ್ಯಾಕ್ಟರ್ ಮೋಟ್ರ ಜೀಪ್ ಇಲ್ಲ, ಬರೇ ಎತ್ತಿನ ಬಂಡಿ.
ಅವಾಗ ಏನಿತ್ರಿಪ್ಪ? ಹೌದಾ?
ನಸಿಕಿನಾಗ ನಾಲ್ಕು ಗಂಟೆ ಕೊಪ್ಪಳ ಭೂಮ್ಯಾಗ ಗಾಡಿ ಕೊಳಕಟ್ರು.
ಹಾ
ಉಪ್ಪಿನ ಬೆಟಗೇರಿ ಗ್ರಾಮ ಡಂಕನಾಡ್ ದೈಗೊಂಡಗೌಡರು ಹೊಲಕ್ಕೆ ಗಾಡಿ ಬರ್ಬೇಕಾರೆ ಅಕ್ರಾ ಬಾರ ಟೈಮ.
ಹೌದ್ರಿಪ್ಪ.
ಎಲ್ಲಾ ಮಸಿ ಸುತ್ತ ದೈಗೊಂಡಗೌಡರು ಹೊಲದಾಗ ಬಿಳಿಜೋಳ ಬೆಳೆದು ನಿಂತಿತ್ತು. ಕೆರಿ ಒಡ್ನ್ಯಾಗ ಸಾಕಷ್ಟು ನೀರ, ಆಲ್ದ ಗಿಡ ನೆಳ್ಳ ಆರಾಮ.
ಹಾ ಹಾ.
ಇದನ್ನೆಲ್ಲಾ ನೋಡಿ ತಳನಾಡು ಪ್ರಸಿದ್ಧ ಜನರು ಗೌಡ್ರು ಹೊಲಕ್ಕೆ ಬಂದು ಗಾಡಿ ಕೊಳ್ಳ ಹರಿದ್ರು.
ಹೌದ್ರಿಪ್ಪ.
ಗಾಡಿ ಕೊಳ್ಳ ಹರಿದು ಎಲ್ಲಾರು ಎತ್ತುಗಳಿಗೆ ನೀರು ಕುಡ್ಸೋರಾಗ ನಾಲ್ಕು ಮಂದಿ ಹಿರಿಯರು ಹೇಳ್ರು, ಏ ಕಣ್ಣಿ ಕಾಣು ಮಟ್ಟ ಬಿಳಿಜೋಳ ಮೇವು ಐತಿ ಕಿತ್ಕೊಂಡು ಬರ್ರಿ ಅಂತೇಳಿ.
ಹಾ ಹಾ. ಏನತ್ರಿಪ್ಪ? ಹೌದಾ?
ಎಲ್ಲಾರು ತೆಕ್ತಾಕೆ ಬಾಟಿ ಕಿತ್ತಂತ ತಮ್ಮ ತಮ್ಮ ಎತ್ತಿಗೆ ಮೇವು ಹಾಕ್ರು.
ಹೌದ್ರಿಪ್ಪ.
ಇದೆಲ್ಲಾ ಮಂದಿ ವಿಚಾರ ಮಾಡ್ರು.
ಏನತ್ರಿಪ್ಪ?
ಎತ್ತ ನೀರು ಕುಡ್ದಾವ, ಮೇವು ತಿಲ್ಲಾಕತ್ತಾವ.
ಹೌದು.
ನಾವು ಮೇಯ್ ತಕೊಂಡ್ ಎರಡ್ ಮೂರು ದಿವಸ ಆಯ್ತು ಇಲ್ಲೇ ಜಳಕ ಮಣ್ಣು ಅಂತೇಳಿ ಎಲ್ಲಾರು ಗೌಡ್ರ ಕೆರೆಯಾಗ ಜಳಕ ಜಾಪತ್ರೆ ಆಯ್ತು.
ಹೌದ್ರಿಪ್ಪ.
ಜಳಕ ಜಾಪತ್ರೆ ಆಡಿ ಹಾಲು ಮದ್ದವ್ರದೊಂದು ಧರ್ಮ.
ಏನತ್ರಿಪ್ಪ?
ಅದ್ರಾಗ ಒಬ್ಬ ಪೂಜಾರಿ ಇದ್ದ.
ಹಾ ಹಾ.
ಆ ಪೂಜಾರಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡೋಣ. ಪೂಜಾರಿ ತನ್ನ ಧರ್ಮದ ಪ್ರಕಾರ ಎಲ್ಲಾರ ಹಣಿ ಮೇಲೆ ಭಂಡಾರ ಹಚ್ಚದ.
ಹೌದ್ರಿಪ್ಪ.
ಎಲ್ಲಾರು ಭಂಡಾರ ಹಚ್ಕೊಂಡು ಇದೆಲ್ಲಾ ವಿಚಾರ ಮಾಡ್ರಿ ಹಿರಿಯರೆಲ್ಲಾರು.
ಏನತ್ರಿಪ್ಪ?
ಏ ನಮ್ದು ಜಳಕ ಜಾಪತ್ರೆ ಆಗ್ಯದ, ಇಲ್ಲೇ ಕೂತ್ ನ್ಯಾರಿ ಮಾಡೋನು, ಗಾಡ್ಯಾಗಿನ ಬುತ್ತಿ ಗಂಟು ತೊಗೊಂಬರಿ ಅಂದ್ರು.
ಹೌದು. ಹಾ ಹಾ.
ತಮ್ ತಮ್ಮ ಗಾಡ್ಯಾಗಿನ ತಂದು ಕಂಬಳಿ ಹಾಸಿ ಬುತ್ತಿ ಬಿಚ್ಚಿದ್ರಾಗ ನಾಲ್ಕೈದು ಹುಡುಗರು ಸುಮ್ ಕೊಡಲಿಲ್ಲ ನಮ್ ತಾಳ್ಬಿಡಿ ಅಂತಾವ್.
ಹೌದು. ಏನ್ ಮಾಡ್ರಿಪ್ಪ?
ಗೌಡ್ರು ಹೊಲ್ದಾಗ ಹೊಕ್ಕರು.
ಹಾ ಹಾ.
ಆ ಹೊಲ್ದಾಗ ಬೆಳ್ತಕ್ಕಂತ ಎಲ್ಲಾ ಕೈಪಲ್ಯ ಹರ್ಕೊಂಡ್ ಬಂದ್ರೆ ಡಿಗ್ಗಿ ಹೊಡೆದ್ರು.
ಹೌದು.
ಇದು ಹಾಲು ಮತ್ತು ಸಮಾಜ ಮಂದಿ ಊಟಕ್ಕೆ ಕೂತು.
ಹಾ ಹಾ.
ಇದು ಕುರುಬರು ಕುಲ, ಸುಮ್ಮ ಕೂತು ಊಟ ಮಾಡೋ ಕುಲ ಅಲ್ಲ.
ಹೆಂಗ ಮಾಡ್ತದ್ರಿಪ್ಪ?
ತಮ್ಮ ಬುತ್ತಿ ತಾವೇ ಬಿಚ್ಚಿ ಊಟ ಮಾಡ್ತಿಕರೆ.
ಹೌದು.
ಆ ನೆಳ್ಳ ಕೂತ ಗೌಡಗೆ ಹರಕೆ ಕೊಡ್ತಿದ್ರು.
ಏನತ್ರಿಪ್ಪ?
ಎಂತ ಪುಣ್ಯವಂತನ ಭೂಮಿ, ಇಂಥ ಭೂಮಿಯಾಗ ಇಂಥ ಶ್ರೀಮಂತಿ ತುಂಬ ತಿಳ್ಕೈತಿ ಅಂದ್ರ, ಇವನು ಬೆಳ್ಳಿ ಹಾಗಲಂದ್ರ ಏರ್ಲಿ, ಇವನು ಕುಡಿ ಕುಂಬಳಕಾಯಿ ಕುಡಿಯಂಗ ಇವನು ಕುಡಿ ಸಾಗಲಿ.
ಹೌದು ಹೌದು. ಹಾ ಹಾ.
ಇವನು ಮನ್ಯಾಗ ರಾಮಣ್ಣ ಲಕ್ಷ್ಮಣ ಎರಡು ಗಂಡಸ್ ಮಕ್ಕಳಾಲಿ, ನಿಂಬೆವ್ವ ನೀಲವ್ ಅಂತಕ್ಕಂಥ ಹೆಣ್ಣು ಮಕ್ಕಳಾಲಿ, ಕ್ವಾದಾರಿ ಕೊಂತೆವ ಸೌತಿ ಮಕ್ಕಳಾಲಿ, ಕಾಮಣ್ಣ ಭೀಮಣ್ಣ ಕಣಕಿ ಬಣಿ ಒಟ್ಲಿ ಹದಿನಾರಿ ಮದನಾರಿ ಸಾಲ ಹಗೆಗಳನ್ನ ಹಾಕ್ಲಿ, ಇವನ ಮನ್ಯಾಗ ರಂಬ್ಯಾರ್ ತೊಟ್ಲ ಕಟ್ಟಿ ಜೋಗಳ ಹಾಡ್ಲಿ ಅಂತೇಳಿ ತುತ್ತು ಎಮ್ಮೆ ಆಶೀರ್ವಾದ ಮಾಡಿ ಊಟ ಮಾಡ್ತಿದ್ರು.
ಹೌದು. ಹಾ ಹಾ. ಅವಾಗ ಏನೈತ್ರಿಪ್ಪ?
ಇದಿ ಕಾಡು ಕಾಲ.
ಹಾ ಹಾ.
ಆರೇನು ಮಾಡುವರು ಆರುಡಿಗೆ ನಾಟ ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ.
ಹೌದಾ?
ಅದೇ ಟೈಮ್ಗೆ ದೈಗೊಂಡ ಗೌಡ ಏಳಿಗೆ ನೀನು ಕುದುರೆ ಮೇಲೆ ಕೂತು ಸಾಗಿ ಮಾನ್ಯದ ಹೊಲಕ್ಕೆ ಬಂದ.
ಹಾ ಹಾ.
ಬಂದು ನೋಡ್ತಾನ ಸಾಲು ಪಂದಿ ಸರಿಯಾಗಿ ಹುಟ್ಟಿ ಕೂತೈತಿ. ಒಬ್ಬರು ಕೊಳ್ಳಾಗು ಲಿಂಗಿಲ್ಲ, ಒಬ್ಬರು ಹಣಿ ಮೇಲೆ ವಿಭೂತಿಲ್ಲ.
ಹೌದ್ರಿಪ್ಪ.
ಬರೇ ಭಂಡಾರ ಇದ್ದಿದ್ದು ನೋಡಿ ದೈಗೊಂಡ ಗೌಡಗೆ ಸಿಟ್ಟು ಬತ್ತು.
ಏನ್ ಮಾಡಿದ್ರಿಪ್ಪ?
ಏ ಯಾವ್ರವ್ರ ಮಕ್ಕಳೇ, ನನ್ನ ಹೊಲದಾನ ಬಾಟಿಗೆ ತೆತ್ತಿಗೆ ಹಾಕಿ ನನ್ನ ಕೆರೆ ಒಡ್ಡ್ಯಾಗ ನೀರ್ ತಗೊಂಡು ನನ್ನ ಹೊಲದಾನ ಕಾಯಿಪಲ್ಯ ಹರಿದ ಲಿಂಗಿಲ್ಲ ಬವಿಗಳ ನನ್ನ ಭೂಮಿಯಾಗ ಕೂತು ಊಟ ಮಾಡ್ತಾರೆ ಉಣುವಂತಾಗಲಿ ದೈಗೊಂಡ ಗೌಡ ಜಾಡಿಸಿ ಒದ್ದು ಬಿಟ್ಟ.
ಓ. ಹೌದಾ? ಹಾ ಹಾ. ಅವಾಗ ಏನ್ ಮಾಡ್ತಾರಿಪ್ಪ ಪರಿಸ್ಥಿತಿ ಜನರು?
ಅವಾಗ ಕ್ವಾಣೂರು ಮಠದಾಗ ಕೂತ ನನ್ನಪ್ಪ ಬೀರದೇವ್ರಂದ್ರೆ ಎಂತಾವ್?
ಎಂತವ್ರಿಪ್ಪ?
ಅಲ್ಲದ ಅವಗಾಡ ದೇವರು, ಸೋಮಘಾತಕ ದೇವರು, ಜೋಂಕುಮುನಿ ದೇವರು, ಹರುವ ಹಾವಿನ ಗಂಡ, ಉರಿ ಕಿಚ್ಚಿನ ಗಂಡ, ಹಿಂದಾರ್ ತಿಂಗಳ ಸುದ್ದಿ, ಮುಂದಾರ್ ತಿಂಗಳ ಸುದ್ದಿ, ಕಂಡ ಕನಸ ಉಂಡು ಊಟ ಕೈಲಾಸ ಸುದ್ದಿ, ಪಾತಾಳ ನನಗೆ ಬೇದ ಹೇಳವ.
ಹೌದಾ? ಹೌದ್ರಿಪ್ಪ.
ಅಂತ ನನ್ನಪ್ಪ ಬೀರದೇವರ ಕ್ವಾಣೂರು ಮಠದ ಗದ್ದಿಗೆ ಮೇಲೆ ಗದ್ದರಿಸ್ಕೊತ್ತು ಕೆಂಗರ ಗಣ್ಣನ ತೆರೆದ ಗುಂಗುರು ಮೀಸಿ ತಿರುಗಿ ಕುತ್ತಲೇ ಗೌಡಗ್ ಶಾಪ್ ಕೊಟ್ಟ.
ಹಾ ಹಾ. ಹೌದಾ? ಏನತ್ರಿಪ್ಪ?
ಎಲ್ಲೋ ಗೌಡ, ಯಾವಾಗ ಶ್ರೀಮತ್ಕಿ ಸೊಕ್ಕಿನೊಳಗ ಅನ್ನಕ್ಕೊದ್ದೆ ಅನ್ಯಾಯ ಮಾಡಿದ್ರೆ, ಕೊಟ್ಟಿದ್ ಕೊಟ್ಟಲೆ ಅಲ್ಲಿ, ಇಟ್ಟಿದ್ ಇಟ್ಟಲೆ ಅಲ್ಲಿ, ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಒಂದ್ ವರ್ಷ ಪೂರಾ ಬಿದ್ದೋಲಿ.
ಓ. ಹಾ ಹಾ. ಹೌದ್ರಿಪ್ಪ.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡೆ ಎಮ್ಮಿ ಗೋದಣ ಕಟ್ಟಿದ್ದವನಿಗೆ ಸೆಡೆದ ಬೇಳಿ, ಹಾಕಿದ ಹಾಗೆಲ್ಲ ಸೊಟ್ಟು ಕರಕಾಗಲಿ, ಚೌರಾಯಿ ಶಿಲಾಂಬ್ರ ಕಂಟಿ ಕುರಾಣ ಕಣಿಗಿಲ ಹಾಳು ಬೇಳಿ, ಮನೆಯಾಗಿ ಏಳು ಹೊತ್ತಿನ ಬರ್ತಾನ ಬರಲಿ, ಗೌಡ್ತಿ ಮೇ ಮೇಲೆ ಏಳು ಟ್ಯಾಪಿ ಶೀರಿ ಬರಲಿ, ಕುಂಟೆತ್ತ ಕುಡ್ಡು ಕ್ವಾಣಿನ ಪಾಲು ಕುಳಿಯಲ್ಲಿ ಪಟ್ಟಿಲೆ ಗಂಜಿ ಕುಡಿ ಅಂತ ಯಾಳಿ ಬರಲಿ, ಬತ್ತಿ ತಂಬಾಕ್ ಪ್ರೇ ಇರ್ತಾರೆ.
ಹೌದಾ? ಹಾ ಹಾ.
ಬೀರ್ದೇವ್ರ ಶಾಪ್ ಕೊಟ್ಟ.
ಅವಾಗ ಏನಾಯ್ತ್ರಿಪ್ಪ?
ಋಷಿ ಆಡಿದ ಮಾತು ಋಷಿ ಹೋಗ್ಲಿಲ್ಲ.
ಹೋಗ್ಲಿಲ್ರಿಪ್ಪ.
ಯಾವಾಗ ಬೀರದೇವ್ರ ಶಾಪ್ ಕೊಟ್ಟ, ಗೌಡ್ರ ಆಸ್ತಿ ಹದ್ದಾಗಿ ಹಾರಿ ಹೋದಂಗಾಯ್ತು.
ಹಾ ಹಾ ಹಾ.
ಕೊಟ್ಟಿದ್ ಕೊಟ್ಟಲೆ, ಇಟ್ಟಿದ್ ಇಟ್ಟಲೆ.
ಹೌದು.
ಮಧ್ಯಾಹ್ನದಾಗ ಮನ್ಯಾಗ ಬಳು ಹೊಕ್ಕಂಗಾಯ್ತು. ಗೌಡ್ತಿಂದು ನೆಳ್ಳಾಗಿನ ಕಾಲ ಬಿಸಿಲಾಗಿ ಇಟ್ಟಿಲ್ಲ, ಮಂದಿ ಮನೆಗೆ ಮುಸುರಿ ತಿಕ್ಲಾಕ್ ಹೋಗೋ ಪಾಳೆ ಬತ್ತು.
ಬತ್ರಿಪ್ಪ ಬತ್ತ.
ಇವತ್ತ ಶ್ರೀಮಂತಿಕೆ ನಮಗ ನಿಮಗ್ ಕೊಟ್ಟಾನ ದೇವ್ರ.
ಹೌದಾ?
ಈ ಶ್ರೀಮಂತಿಕೆ ನಾವು ನೀವು ತೊಡಿ ಮರಿ ಮಾಡ್ಕೊಂಡು ಊಟ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅದು.
ಅದರಿಪ್ಪ ಅದ.
ಎಲ್ಲೇರಿ ನಮಗ ಶ್ರೀಮಂತಿಕೆ ಅಂತೇಳಿ ಸೊಕ್ಕಿಲೆ ಮೆರೆದೀವಿ ಅಂದ್ರ ಎಂದ ದೇವ್ರ ನಮ್ಮನ್ನ ಒದ್ದ ಹಲ್ಲು ಮುರಿತಾನಂತಕ್ಕಂಥ ಮಾತು ಯಾರಿಗೆ ಹೇಳುವಂತ ಮಾತಿಲ್ಲ.
ಹಾ ಹಾ. ಇಲ್ರಿಪ್ಪ.
ಒಳ್ಳೆಯ ಉಭಯ ಕಲಾ ತಂಡದವರು ಹೇಳ್ರವ್ರು.
ಹಾ ಹಾ. ಏನಂತ್ರಿಪ್ಪ?
ಅಲ್ಲಿ ಹಾಡೋರು, ಕಾಮಿಡಿ ಮಾಡೋರು, ಒಳ್ಳೆಯ ಒಂದು ಮಾತಾಡೋರು ಎಲ್ಲಾರು ಬಂದಾರ.
ಹೌದು.
ಅವ್ರೆಲ್ಲರೂ ಒಬ್ರೇ ಅದಾರ.
ಹೌದು.
ಏನ ನಾವು ಒಬ್ರು ಹಾಡೋರು ಬೇರೆ, ಮಾತಾಡೋರು ಬೇರೆ, ಹಾಡು ಬರೆಯೋರು ಒಬ್ರು ಬೇರೆ.
ಹೌದ್ರಿಪ್ಪ. ಹೌದು. ಬ್ಯಾರೆ ರೀಪ್ಪ.
ಅವರು ಸ್ವತಃ ಸಾಹಿತಿಗಾರರು, ಸ್ವತಃ ಸಂಭಾಷಣೆಗಾರರು, ಸ್ವತಃ ಹಾಡೋರು.
ಹೌದು. ಹೌದು. ಹೌದು.
ಎಲ್ಲ ನೀವೇ ನೀವೇನೇನು ಸಣ್ಣವ್ರಿಲ್ಲ.
ಆ, ಏ,
ಇಲ್ಲ, ಎಲ್ಲ ಸ್ವತಃ ಇಟ್ಟ ಜ್ಞಾನ ನಿಮಗೆ ದೇವ್ರು ಕೊಟ್ಟಾನ.
ಹೌದು.
ಈಗಾಗಲೇ ನಮ್ಮ ಅಕ್ಷತ ಅವ್ರು ಹೇಳ್ರು, ಒಬ್ಬೊಬ್ರಿಗೆ ಒಂದೊಂದು ಬರ್ತೈತಿ ಹೇಳಿ.
ಏನಂತ್ರಿಪ್ಪ? ಹೌದು.
ಆ ಅವ್ರಿಗೆ ಹಾಡ್ದಂಗ ನನಗೆ ಹಾಡ್ಲಕ್ ಬರಂಗಿಲ್ಲ.
ಬರಲ್ರಿಪ್ಪ.
ಹಿಂಗ ದೇವ್ರು ಒಬ್ಬೊಬ್ರಿಗೆ ನಮಗೆ ಎಲ್ಲ ಕಡಿಮೆ ಕೊಟ್ಟನ, ನಿಮ್ಗೆಲ್ಲಾ ತುಂಬಾ ಜ್ಞಾನ ಕೊಟ್ಟಾನ.
ಹೌದು. ಹೌದು.
ಎರಡು ವಿಷಯ ಇಟ್ಟಾರ ಅವರು.
ಏನ್ಟ್ರಿಪ್ಪ?
ಜಗತ್ತಿನಾಗ ಶಾಂತಿ ಮಂತ್ರ ಶ್ರೇಷ್ಠ, ಏನ ಕ್ರಾಂತಿ ಕಿಡಿ ಶ್ರೇಷ್ಠ ಅಂತ ಹೇಳಿ ಎರಡು ವಿಷಯ ಇಟ್ಟಾರ.
ಏನು? ಹೌದ್ರಿಪ್ಪ. ಹಾ.
ನಮ್ಮ ಪಾಲಕ್ಕೆ ಶಾಂತಿ ಮಂತ್ರನೇ ಇರಲಿ.
ಹೌದ್ರಿಪ್ಪ.
ಯಾಕೆ ಮಾತು ಹೇಳ್ಬೇಕಾದ?
ಯಾಕ್ರಿಪ್ಪ?
ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ಶಾಂತಿ ಶಾಂತಿ ಅಂತೇಳಿ ಶಾಂತಿಯನ್ನು ನೀಡಿ ಈ ಭಾರತ ದೇಶಕ್ಕೆ, ಭವ್ಯ ಭಾರತ ದೇಶಕ್ಕೆ ಸ್ವತಂತ್ರ ದೊರಕಿಸಿಕೊಟ್ರು.
ಹೌದು. ಕೊಟ್ರಿಪ್ಪ.
ಶಾಂತಿದಿಂದ ದಾಟಬೇಕಾಗ್ಯದ ಭವದ ಸಾಗರ.
ಹೌದಾ?
ಮತ್ತ ಮಗಲಾಗ ಹಾಡೋರಿಗೆ ಹೆಸರು ಅದೇ ಅದ, ಶಾಂತಾಬಾಯಿ.
ಹೌದ್ರಿಪ್ಪ. ಹೌದು, ಶಾಂತಾಕ್ರಿಪ್ಪ.
ಶಾಂತ ರೀತಿಯಿಂದ ಇರುತ್ತೆ ನಿಮ್ಗೆ ಹೆಸರು ನಾಮಕರಣ ಮಾಡ್ಯಾರ.
ಹೌದು.
ಜಗತ್ತಿನ ಕ್ರಾಂತಿ ಮಾಡ್ರಿ ಹೆಂಗೈತಿ ಅಂದ್ರ, ಕ್ರಾಂತಿ ಅಂದ್ರೆ ಏನ್ ಬಸಣ್ಣ?
ಹಾ ಹಾ. ಏನ್ರಿಪ್ಪ?
ಜಗಳ.
ಬಡ್ದಾಡುದು, ಸಾಯುದು.
ಹಾ, ಮನ್ಯಾಗ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ನೀ ಮಾರಿ ಇವತ್ ನಾಳೆಗೆ ಹೋಗೋಣ ಪಗಾರ ಕೊಡ್ಬ್ಯಾರ ಮನ್ಯಾಗ,
ಏ ಅದು ಬ್ಯಾರೇನ ಹಾಕದ್ರಿ, ಉದುಗಳು ಹೊರಗ ಬರ್ತದ್ರಿ.
ಕ್ರಾಂತಿ ಚಾಲು ಆಕ್ಕದ. ಆ ಉದ್ಗೊಳಿ.
ಹೌದು.
ಅದಕ್ಕೆ ಕ್ರಾಂತಿದಿಂದಿಲ್ಲ, ಶಾಂತಿ ಮಂತ್ರದಿಂದ ಬೇಕಾದ ಜಯ ನೀವು ಸಾಧಿಸಬಹುದು ಅಂತಕ್ಕಂಥ ಮಾತನ್ನು ಹೇಳಿ.
ಹೌದ್ರಿಪ್ಪ. ಹೇಳಿ.
ಯಾಕಂದ್ರೆ.